ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಪ್ರತಿಯೊಬ್ಬರು ಸರ್ ಚುಟ್ಕಿ ಹೊಡೆಯೋದ್ರಲ್ಲಿ ಮಂತ್ರ ಆಗಬೇಕು, ನೀವು ಪ್ರೋಸೆಸ್ ತುಂಬ ದೊಡ್ಡದು ಮಾಡ್ತೀರಾ, ಆದಷ್ಟು ತಂತ್ರ ಏನಾದರೂ ಇದ್ದರೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ತುಂಬ ಜನ ಕಾಲ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ತುಂಬ ಸರಳವಾದಂಥ ಒಂದು ಮಂತ್ರ ತೊಗೊಂಡು ಬಂದಿದ್ದೀನಿ. ಅದು ಹೇಗೆ ಏನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ಏನು ನಾನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ, ಈ ಕ್ರಿಯೆಯನ್ನು ನೀವು ಭಾನುವಾರದ ದಿನ ಮಾಡಬೇಕಾಗುತ್ತೆ. ಏನು ಮಾಡಬೇಕು, ಅದಕ್ಕೆ ಏನೆಲ್ಲ ಬೇಕು? ಕೇವಲ ಒಂದು ಲವಂಗ ಸಾಕು. ಒಂದು ಲವಂಗವನ್ನು ತೆಗೆದುಕೊಂಡು ಯಾರಿಗೆ ನೀವು ತುಂಬ ಹುಚ್ಚರಂತೆ ಪ್ರೀತಿ ಮಾಡ್ತಾ ಇರ್ತೀರೋ, ಅವ್ರಿಗೆಷ್ಟೇ ಇಂಪಾರ್ಟೆನ್ಸ್ ಕೊಟ್ಟರು ನಿಮ್ಮನ್ನ ಕಾಲು ಕಸ ಥರ ನೋಡಿ ಹೋಗ್ತಾ ಇರ್ತಾರೋ ಅಂತಹವರ ಮೇಲೆ ಈ ಕ್ರಿಯೆ ಪ್ರಯೋಗ ಮಾಡಿ. ಮನೆಯಲ್ಲಿ ಯಥಾ ಸುಮ್ಮನೆ ಗಂಡ ಹೆಂಡತಿ ಜಗಳ ಮಾಡಿ ಕ್ರಿಯೆಯನ್ನು, ಅತ್ತೆ ಸೊಸೆ ಜಗಳ ಮಾಡಿ ನೋಡಿ, ಅಣ್ಣ ತಮ್ಮ, ಅಣ್ಣ ತಂಗಿ ನೆಮ್ಮದಿ ಇಲ್ಲ, ಮನಸ್ತಾಪ ಜಾಸ್ತಿ, ಮಾಡಿ ಈ ಕ್ರಿಯೆಯನ್ನು. ಏನು ಮಾಡಬೇಕು? ಭಾನುವಾರದ ದಿನ ಆ ಲವಂಗವನ್ನು ತೆಗೆದುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ ಸಿದ್ಧಿ ಮಾಡಿಕೊಡಿ. 108 ಸಾರಿ ಪಠನೆ ಆದಮೇಲೆ ಉಫ್ ಅಂತ ಆ ಲವಂಗಗೆ ಅಭಿಮಂತ್ರಿಸ್ಬಿಡಿ. ಅಭಿಮಂತ್ರಿಸಿ ಆದ ಮೇಲೆ ಅದನ್ನು ಒಂದು ಬಿಳಿಯ ಹಾಳೆಯಲ್ಲೋ ಅಥವಾ ನ್ಯೂಸ್ ಪೇಪರಲ್ಲೋ ಇಲ್ಲ ಪ್ಲಾಸ್ಟಿಕ್ ಕವರಲ್ಲೋ ಸುತ್ತಿ ಜೋಪಾನದಲ್ಲಿ ನೆಲದಲ್ಲಿ ಇಡದಾಗೆ ಎಲ್ಲಾದರೂ ಎತ್ತಿಟ್ಕೊಳ್ಳಿ. ಯಾವಾಗ ಅವರನ್ನು ಮೀಟ್ ಮಾಡೋಕ್ಕೆ ಹೋಗ್ತೀರೋ ಇಲ್ಲ ಅವರು ನಿಮ್ಮ ಮುಂದೆ ಬರುತ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೋ ಅವತ್ತಿನ ದಿನ ಆವಾಗ ಹೋದಾಗ ಅವರು ಇನ್ನೇನೋ ವಿತಿನ್ ಸೆಕೆಂಡ್ಗಳಲ್ಲಿ ಅವ್ರನ್ನ ಮೀಟ್ ಮಾಡ್ತೀನಿ ಅಂದಾಗ ಆ ಲವಂಗವನ್ನು ಬಾಯಿಯಲ್ಲಿ ಇಟ್ಕೊಂಡು ಸೇಮ್ ಅದೇ ಮಂತ್ರ ಯಾವುದನ್ನು ಸಿದ್ಧಿ ಮಾಡಿಟ್ಕೊಂಡಿದ್ದೀರೋ ಆ ಮಂತ್ರವನ್ನು 9 ಬಾರಿ ಪಠನೆ ಮಾಡಿ ಸಾಕು. 9 ಬಾರಿ ಪಠನೆ ಮಾಡಿದರೆ ಸಾಕು, ನೀವು ಇಷ್ಟಪಟ್ಟವರು ನಿಮ್ಮ ಕಾಲು ಬಳಿ ಬಂದು ಬೀಳ್ತಾರೆ. ಅಂದರೆ ಅಷ್ಟು ಪ್ರೀತಿ ಅವ್ರಿಗೆ ಉಕ್ಕಿ ಹರಿಯುತ್ತೆ. ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ತುಂಬ ಸಮಯ ಸ್ಪೆಂಡ್ ಮಾಡಬೇಕು ಅನ್ನೋದು ಅವರ ಮನಸ್ಸಿನಲ್ಲೇ ಹುಟ್ಟಿ ಬಂದ್ಬಿಡುತ್ತೆ. ಇದನ್ನು ಯಾರೂ ತಡೆಯೋದಿಕ್ಕಾಗಲ್ಲ. ಒಂದು ಸಾರಿ ಪ್ರೀತಿ ಹುಟ್ಟುತ್ತಲ್ವ, ಅಲ್ಲಿಗೆ ಮುಗೀತು. ಅದಕ್ಕೆ ಮಂತ್ರ ಹೀಗಿದೆ: ಓಂ ಕ್ಲೀಂ ರೀಂ ಅಮುಖಿ ಮಂ ವಶಮಾನ್ಯ ಫಟ್ ಸ್ವಾಹ.
ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ. ಓಂ ಕ್ಲೀಂ ರೀಂ ಅಮುಕಿ ಮಂ ವಶಮಾನ್ಯ ಫಟ್ ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಮಂತ್ರ ಪಠನೆ ಮಾಡಿ, ನಿಮಗೆ ರಿಸಲ್ಟ್ ಸಿಗುತ್ತೆ.